ಒಂದು ಸ್ಯಾರಿ ತೊಗೊಬೇಕಿತ್ತು, ಸ್ಯಾರಿ ಶಾಪ್ಗೆ ಹೋಗ್ತಾ ಇದ್ದೆ. ಸ್ಯಾರಿ ತೊಗೊಬೇಕಿತ್ತು. ಈ ಸ್ಯಾರಿ ಯಾರಿಗೆ ಅಂತಂದರೆ ನಮ್ಮ ಅಕ್ಕನ ಅತ್ತೆಗೆ ಒಂದು ಸೀರೆ ಬೇಕಿತ್ತಂತೆ. ಹಂಗಾಗಿ ಸೀರೆ ತೊಗೊಂಬರ್ಬೇಕು ಅಂತಂದರು ನಮ್ಮ ಅಕ್ಕನ ಮಕ್ಕಳು. ನಾವು ಒಂದು ಸೀರೆ ತರೋಕ್ಕೆ ನಾಲ್ಕು ಜನ ಐದು ಜನ ಹೋಗಿದ್ವಿ. ಹಾಗೇನೆ ನೋಡೋಣ ಅಂತ ಒಂದು ಶಾಪ್ಗೆ ಹೋದ್ವಿ. ಹೊರಗಡೆಯಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು, ಈ ಅಂಗಡೀಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ವಿ ಸೀರೆ ತಗೊಳ್ಳೋಣ ಅಂತ. ಈ ಅಂಗಡೀಲಿ ಆಲ್ರೆಡಿ ನಾನು ಒಂದು ಎರಡು ಸಲ ತೊಗೊಂಡಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿ ಹಾಕ್ಕೊಡ್ತಾರೆ, ಹೆಚ್ಚು ಕಮ್ಮಿ ತೊಗೊಬೋದು. ಹಂಗಾಗಿ ಒಂದು ಸೀರೆ ತೊಗೊಳಕ್ಕೆ ನಾಲ್ಕು ಜನ ಬಂದ್ವಿ ಅಂತ ನಗಾಡ್ಕೊಂಡು ಒಳಗಡೆ ಬಂದ್ವಿ. ನಾವೇನು ಅಂಗಡಿ ಎಲ್ಲ ಖಾಲಿ ಮಾಡಿಬಿಡ್ತೀವೇನೋ ಅಂತ ಅಂದ್ಕೊಂಡು ಹಾಗೆ ಬಂದ್ವಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Welcome to my YouTube channel. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವಿಡಿಯೋ ಪ್ರತಿ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ, ನಾವು ಸೀರೆ ತೊಗೊಳಕ್ಕೆ ಎಷ್ಟು ಜನ ಬಂದಿದ್ದೀವಿ, ಯಾವ ಸೀರೆ ತಗೊಂತೀವಿ ಅಂತ ನೀವೇ ನೋಡಿ. ಇವಾಗ ಯಾರ್ಯಾರೋ ಕಸ್ಟಮರ್ಸ್ ತುಂಬಾ ಇದ್ದರು, ಸ್ಯಾರಿ ತೊಗೊತಾ ಇದ್ದರು. ನಾವು ನೋಡ್ತಾ ಇದ್ವಿ. ಅಂದರೆ ನಾವು ಸಿಂಪಲ್ ಸ್ಯಾರಿ ತೊಗೊಳಕ್ಕೆ ಅಂತ ಬಂದಿದ್ದು, ಅಜ್ಜಿಗೆ ಅಲ್ವಾ, ಅವ್ನು ಗೌರಿ ಹಬ್ಬಕ್ಕೆ ಎಡೆ ಗಿಡಕ್ಕೆ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಬ ಅಂತಂದರು. ನಮ್ಮ ಹುಡುಗಿ ನಾಳೆ ಊರಿಗೆ ಹೋಗ್ತಾಳೆ, ಹಂಗಾಗಿ ಸೀರೆ ಕೊಡಿಸು ಅಂತ ಹೇಳಿದ್ದು. ಸರಿ ತೊಗೊಳ್ಳೋಣ ಅಂತ ಬಂದಿದ್ದು. ಒಂದು ಸೀರೆ ಅಂತಂದರೆ ಏನು ಕಮ್ಮಿ ರೇಟಲ್ಲಿ, ಏನು ಕಾಸ್ಟ್ಲಿದೇನು ಬೇಡ, ಅಂದರೆ ಎಡೆ ಗಿಡಕ್ಕೆ ಅಷ್ಟೇ, ಅಜ್ಜಿ ಉಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಸರಿ ಗೌರಿ ಹಬ್ಬಕ್ಕೆ ನಾವು ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಸೀರೆ ನೋಡ್ತಾ ಇದ್ವಿ.
ಬಾರ್ಡರ್ಸ್ ಎಲ್ಲ ಫಸ್ಟ್ ಒಂದು ಟೈಮ್ ಡ್ರೈ ವಾಶ್ ಕೊಡಬೇಕು. ಅದೇ ಸಿಂಪಲ್ಸ್ ನೋಡಿ ಅಷ್ಟೇ, ಮತ್ತೆ ಏನಾಗಲ್ಲ. ಫಸ್ಟ್ ಒಂದು ಟೈಮ್ ಕೊಡಲೇಬೇಕು ನೀವು. ಇಲ್ಲ ಮನೇಲಿ ಶಾಂಪು ವಾಶ್ ಬೇಕು ನೀವು ಅಷ್ಟೇ, ಏನಾಗಲ್ಲ. ಶಾಂಪು ವಾಶ್ ಕೊಡಿ, ಏನಾಗಲ್ಲ ಮನೇಲಿ. ಒಂದು ಸೋಪ್.
ವೈಟ್ ವೈಟ್ ಆಗಿತ್ತಲ್ಲ, ಹಾಕಿದ್ ನಾವು ಹಾಕಿದಿಲ್ಲ.
ಹಾಂ, ವೈಟಿಂಗ್ ಆಗಲ್ಲ.
ವೈಟ್ ವೈಟ್ ಆಗುತ್ತೆ.
ಶಾಂಪು ವಾಶು
ಹ್ಮ್ ವೈಟ್ ಆಗುತ್ತೆ.
ಯಾವ ಶಾಂಪು ಯೂಸ್ ಮಾಡ್ತೀರಾ?
ಅದೆಲ್ಲ ನಾನು ಹೋಗಿಲ್ಲ ಅಂತಂದ್ರೆ ಹಂಗೆ ಕುತ್ಕೊಂಡ್ಬಿಡುತ್ತಲ್ಲ ಅಲ್ಲಿ ವೈಟ್. ಕ್ಲಾತ್ ಚೆನ್ನಾಗಿದೆ, ಈ ತರದ್ದು.
ಕೊಡ್ಬೋದು ಕೊಡು. ಇದೊಂದು ಫೋನ್ ಪೇ ಮಾಡ್ತೀವಿ ಅದಾಗೆ.
ಇಲ್ಲ ಇಲ್ಲ, ಕಮ್ಮಿ ಸಾವಿರ ಬರಲ್ಲ.
ಏ ನೋಡು ಅಷ್ಟೇ ಕಣ,
ಕಡಿಮೆ ಹಾಕಿ ಕೊಡ್ತೀವಿ ಅಂದ್ರೆ ಆ ರೇಟಿಗೆ ಬರಲ್ಲ.
ನಾನು ಹೇಳ್ತಾರ ರೈಟೇ ಕರೆಕ್ಟು, ಏನಿಲ್ಲ
ಹ್ಞೂ
ಏ ಸಿಗ್ತಾನಿಲ್ಲ ಕಣೆ, ನೋಡು ನೀನೊಂದ್ಸರಿ ಟ್ರೈ ಮಾಡು.
ಕೊಡ್ಬೋದು. ಯಾಕೆ ನೆಟ್ವರ್ಕ್ ಇಲ್ವಾ ನಿಮ್ಮ ಅಂಗಡೀಲಿ?
ನೆಟ್ವರ್ಕ್ ಇದೆ, ಫೋನ್ ಸರಿ ಇಲ್ಲ ನಿಮ್ಮದು.
ಹ್ಮ್ ಹ್ಮ್
ಫೋನ್ ಸರಿ ಇಲ್ಲ ನೋಡಿ ಸರ್, ಈ ಸೀರೆ ಕೊಡಲ್ಲ ಅಂತಾರೆ ಇವ್ರು ರೈಟ್ಗೆ.
ಅಲ್ಲಿ ನೀವು ವೈಫೈ ಆನ್ ಮಾಡಿದ್ರು ನೆಟ್ ಆಗ್ತಿಲ್ಲ.
ಮತ್ತೆ
ನಂದ್ರಲ್ಲಿ ಐತೈತೆ.
ಹ್ಞೂ ನೋಡಿ, ನಾನು ಹೇಳ್ತೀನಿ, ಫೋನ್ ಸರಿ ಇಲ್ಲ ಹಾಕೊಂಡು ಹೇಳ್ತೀನಿ ಮಾಡಿ ಬಂದಿಲ್ಲ.
ಹಾ,
ಈ ಅಂಗಡಿ ಅಡ್ರೆಸ್ ಹೇಳೋಣ ಓಲಿ.
ಡಬಲ್ ಫ್ಯಾಷನ್ ಲಗ್ಗೆರೆ
ಹಾಂ,
ಸಾಕ ಬೇಡದಿದ್ದು.
ಈ ಅಂಗಡಿಯ ಹೆಸರೇನು?
Double fashion, Double double fashion, A B L.
Double fashion. ಅವಲ್ ಹ್ಞೂ ನಾ ಹೇಳಿದ ರೈಟು ಕೊಟ್ಟರೆ ಅದೊಂದು ಪ್ಯಾಕ್ ಮಾಡಿ ಕೊಟ್ಬಿಡಿ, ಹಿಂಗೆ ಎತ್ಕೊಂಡು ಓಡಾಗ್ಬಿಡ್ತೀವಿ.
ನೈನ್ ಹಂಡ್ರೆಡ್ ಕೊಡಿದ್ರೆ
ಕೊಡ್ತೀವಿ, ಯಾವ ಥರ ಪೂಜೆ ಮಾಡ್ತೀವಾ?
ಹಾಂ, ನೀನು ನಾವು ಹೇಳಿದ ರೈಟು ಕೊಡಬೇಕು.
ಹಾಂ, ಹಿಂಗೆ ಅದಕ್ಕೆ ಲಾಸ್ಟ್ ಒಂದೂವರೆ ಅಷ್ಟೇ.
ಏನಿಲ್ಲ ಕೊಡ್ಬೋದು ಕೊಡಿ. ಒಂದೂವರೆ ಎಲ್ಲ ಇಲ್ಲ, ನಾನೇನೋ
ಎಷ್ಟಿದು?
ಅದು ಕಡಿಮೆ, ತೌಸಂಡ್ ಟು.
ಕಡಿಮೆನಾ?
ಹ್ಞೂ, ಅದೇ ಐನೂರು ಅಂತತೆ.
ಬಟ್ಟೆ ಏನೈತೆ ಇನ್ನು ಸಾವಿರ ರೂಪಾಯಿದು.
ಅದು ಚೆನ್ನಾಗಿಲ್ಲ ಅದು.
ಚೆನ್ನಾಗಿರ್ಬೇಕು.
ನೋಡಿ ನೋಡಿ ಕಣ್ಣಾರ ಮಿನುಗುವಳು.
ಈ ಥರ ನೋಡಿ, ಈ ಥರ. ಇದು ಸೀರೆ, ಇದು ಫುಲ್ ಹ್ಯಾಂಡ್ ಇದೆ. ಇದು ಬ್ಲೌಸ್ ಪೀಸ್ ಫ್ರೀ.
ಒಂದು ಸೀರೆ ತೊಗೊಂಡ್ವಿ. ಹಾಗೆ ತಗೊಂಡಾದಮೇಲೆ ಬಿಲ್ ಮಾಡಿಬಿಟ್ಟು ಹಾಗೆ ಪಕ್ಕದಲ್ಲಿ ಒಂದು ಪಾನಿಪುರಿ ಹಾಕಿದ್ರು, ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ ಎಲ್ಲರೂ ಪಾನಿಪುರಿ ತಿನ್ನೋಕ್ಕೆ. ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮಂತೂ ಹಿಡಿಬೇಡಿ ವೀಡಿಯೋದಲ್ಲಿ ಅಂತ ಅವರು ವೀಡಿಯೋಗೆಲ್ಲ ಬರಲ್ಲ, ಎಲ್ಲೂ ವೀಡಿಯೋಗೆಲ್ಲ ಮುಖನೇ ತೋರಿಸಲ್ಲ ನಮ್ಮ ಹುಡುಗಿರು. ಹಾಗೆ ಸುಮ್ಮನೆ ಪಾನಿಪುರಿ ತಿಂತಾಯಿದ್ನಲ್ಲ ಅಂತ ವೀಡಿಯೋ ಮಾಡಿಕೊಂಡೆ. ಅಲ್ಲೇ ಪಕ್ಕದಲ್ಲಿತ್ತು, ಹೋಗ್ತಾ ಹಾಗೆ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಒಂದು ಸೀರೆ ತೊಗೊಂಡು ಪಾನಿಪುರಿ ತಿನ್ಕೊಂಡು, ಅವರು ಪೇಸೆಲ್ಲ ಹಿಡಿಬೇಡ ಅಂತ ದೂರ ದೂರ ಹೋಗ್ತಾಯಿದ್ರು. ಆಯಿತು ಬಿಡ್ರಮ್ಮ ನಿಮ್ಮದು ವೀಡಿಯೋ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು. ಪಾನಿಪುರಿ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು. ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಹೋದ್ವಿ, ಯಾವತ್ತೂ ತಿಂದಿರಲಿಲ್ಲ ಇಲ್ಲಿ. ಅಂಗಡಿ ಪಕ್ಕದಲ್ಲೇ ಇತ್ತಲ್ಲ, ನೋಡೋಣ ಒಂದು ಸಲ ಟೇಸ್ಟ್ ಹೆಂಗಿದೆ ಅಂತ ಬಂದ್ವಿ. ಚೆನ್ನಾಗಿದೆ ಟೇಸ್ಟು, ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟು ಈ ಪಾನಿಪುರಿಗಳೆಲ್ಲ ಮಾಡೋದೆಲ್ಲ ಮಾರ್ವಾಡಿಗಳು ಜಾಸ್ತಿ ಮಾಡ್ತಿರ್ತಾರೆ. ನಮ್ಮ ಕನ್ನಡದವ್ರು ಎಲ್ಲೂ ಮಾಡೋದೇ ಇಲ್ಲ. ನಾವು ಸುಮಾರು ಕಡೆ ನೋಡಿದ್ದೀನಿ, ಬರೀ ಮಾರ್ವಾಡಿಗಳು. ರಕ್ಷಾ ಬಂಧನ ಅಲ್ವಾ, ಹಾಗೆ ರಾಖಿ ತಗೊಂಡು ಮನೆಗೆ ಬಂದ್ವಿ. ಅವತ್ತು ಕಟ್ಟೋಕ್ಕಾಗಲಿಲ್ಲ ನನಗೆ. ಅಣ್ಣಂದಿರು ಇಬ್ಬರು ಇರೋದು, ಒಬ್ಬರು ಊರಿಗೆ ಹೋಗ್ಬಿಟ್ಟಿದ್ರು, ಒಬ್ಬರು ವರ್ಕ್ ಕೆಲ್ಸಕ್ಕೆ ಹೋಗ್ತಿದ್ರು. ಹಂಗಾಗಿ ನನಗೆ ಸಿಕ್ಕೇ ಇರಲಿಲ್ಲ ಅವತ್ತಿಂದ. ಸರಿ ಇವತ್ತು ಕಟ್ಟೋಣ ನೈಟು ಅಂತೇಳ್ಬಿಟ್ಟು ಹಾಗೆ ರಾಖಿ ತೊಗೊಂಡು ಮನೆಗೆ ಬಂದೆ. ಇನ್ನೊಬ್ಬ ಅಣ್ಣ, ಆ ಅಣ್ಣ ಈ ಅಣ್ಣ ಬಂದು ಊರಿಂದ ಅವಾಗ ತಾನೇ ಬಂತು ಮನೆಗೆ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ಇನ್ನೊಬ್ಬ ಅಣ್ಣ ಬರೋದು ಟೆನ್ ತರ್ಟಿ ಅಂತು. ಸರಿ ಅಷ್ಟರೊಳಗೆ ಈ ಅಣ್ಣಂಗೆ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಅಣ್ಣಂಗೆ ರಾಖಿ ಕಟ್ತಾಯಿದ್ದೆ. ನಾನು ವರ್ಷ ವರ್ಷ ಇಬ್ರಿಗೂ ಜೊತೆಗೆ ಕಟ್ತಾಯಿದ್ದೆ, ಒಟ್ಟಿಗೆ ಕೂರಿಸ್ಬಿಟ್ಟು ಕಟ್ತಿದ್ದೆ, ತುಂಬ ಚೆನ್ನಾಗಿರ್ತಿತ್ತು. ಈ ಸಲ ಒಬ್ಬೊಬ್ಬರು ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದ್ರು, ಹಂಗಾಗಿ ಲೇಟಾಗುತ್ತೆ ಆ ಅಣ್ಣ ಬರೋದು ಅಂದ್ಬಿಟ್ಟು ಅಷ್ಟರೊಳಗೆ ತಡಿ ಕಟ್ಬಿಡೋಣ ಈ ಅಣ್ಣಂಗೆ ಅಂತ ಹೇಳ್ಬಿಟ್ಟು ಈ ಅಣ್ಣಂಗೆ ರಾಖಿ ಕಟ್ಟಿ ಎಲ್ಲ ಮುಗೀತು. ಆ ಅಣ್ಣ ಬರ್ತಾರೆ ಅಂತ ಕಾಯ್ತಾ ಇದ್ದೆ, ತಡಿ ಕಟ್ಬಿಡೋಣ ಒಟ್ಟಿಗೆನೆ ಅಂತ ಹೇಳ್ಬಿಟ್ಟು. ಹಾಗೆ ಇವ್ರು ಬಂದು ಚಿಕ್ಕಣ್ಣ, ನನಗೆ ಇನ್ನೊಬ್ಬ ಅಣ್ಣ ದೊಡ್ಡವರೇ, ಇಬ್ಬರು ನಮಗೆ ಅಣ್ಣಂದಿರಿರೋದು. ನಮ್ಮಣ್ಣ ಆಶೀರ್ವಾದ ಮಾಡ್ತಾವ್ರೆ. ಹಾಗೆ ರಾಖಿ ಕಟ್ಟೋದು ಅಂದರೆ ಹೆಣ್ಮಕ್ಳಿಗೆ ಒಂಥರ ಖುಷಿ, ಹಬ್ಬ ಬತ್ತು ಅಂತ ಅಂದರೆ. ಈ ಅಣ್ಣನೂ ಬಂದರು. ಆಮೇಲೆ ಈ ಅಣ್ಣನಿಗೂ ಸಪ್ರೇಟಾಗಿ, ಇಬ್ರಿಗೂ ಸಪ್ ಸಪ್ರೇಟೇ ರಾಖಿ ಕಟ್ಟಿದ್ದು. ಯಾಕೆ ಅಂದರೆ ಒಂದೇ ಟೈಮಿಂಗ್ಸ್ಗೆ ಬರಲಿಲ್ಲ, ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮ ನಮ್ಮ ಟೈಮ್ಗೆ ಅವ್ರು ಸಿಗಲ್ಲ, ಇದೇ ಪ್ರಾಬ್ಲಮ್ ಆಗೋದು. ಅಣ್ಣಂದಿರು ಅಂದರೆ ನಮಗೆ ಒಂಥರ ರಕ್ಷಣೆ ಇದ್ದಂಗೆ ಹೆಣ್ಮಕ್ಳಿಗೆ. ತಂದೆ ತಾಯಿ ನಂತರ ನಮ್ಮ ಅಣ್ಣಂದಿರೇ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ಬಟ್ ಪ್ರೀತಿ ಕೊಡೋದು, ಅದನ್ನು ಉಳಿಸ್ಕೊಂಡು ಹೋಗಬೇಕು ಕೊನೆಗಂಟನೂ ಅನ್ನೋದು ಎಲ್ಲ ಹೆಣ್ಮಕ್ಳು ಆಸೆ ಇದ್ದೇ ಇರುತ್ತೆ. ಅದೇ ಥರ ನಮ್ಮ ಅಣ್ಣಂದಿರು ಸಹ ಚೆನ್ನಾಗಿ ನೋಡ್ಕೋಬೇಕು ಎಲ್ಲ ಹೆಣ್ಮಕ್ಳುಗಳ್ನ. ಎಲ್ಲರಿಗೂ ಹೇಳ್ತೀನಿ, ಯಾಕೆ ಅಂತಂದರೆ ನೀವು ಪ್ರೀತಿ ಕೊಟ್ಟರೆ ಅವ್ರ ಕಡೆಯಿಂದನೂ ಪ್ರೀತಿ ಇದ್ದೇ ಇರುತ್ತೆ. ಹಂಗಾಗಿ ಈಗ ನಮ್ಮ ಅಕ್ಕನ ಮಕ್ಕಳು ಬಂದು ನನ್ನ ಮಕ್ಕಳಿಗೆ ರಾಖಿ ಕಟ್ತಾಯಿದ್ರು. ಹಾಗೆ ಎಲ್ಲ ಒಟ್ಟಿಗೆ ಒಂದೇ ದಿವಸನೇ ಕಟ್ಟಿದ್ರು, ಅವರು ಕಟ್ಟಿರಲಿಲ್ಲ. ಇವರು ನನ್ನ ಮಕ್ಕಳು, ನನಗಿಬ್ಬರು ಗಂಡು ಮಕ್ಕಳು, ಅವ್ರಿಗೆ ನಮ್ಮ ಅಕ್ಕನ ಮಕ್ಕಳು ಮೂರು ಜನನೂ ರಾಖಿ ಕಟ್ತಾಯಿದ್ದಾರೆ. ಹಾಗೆ ರಾಖಿ ಕಟ್ಟಿ ಎಲ್ಲ ಮಾಡಿ ಸ್ವೀಟ್ ತಿಂದು ನೈಟು ಮುಗೀತು. ತುಂಬಾ ಖುಷಿ ಆಯಿತು. ನಮ್ಮ ಅಣ್ಣಂದಿರ ಆಶೀರ್ವಾದದ ನಂತರ ಆ ದೇವರು ಮನೆ ಮುಂದೆ ಮೆರವಣಿಗೆ ಹೋಗ್ತಾಯಿತ್ತು, ಆ ದೇವರ ಆಶೀರ್ವಾದನ ಸಿಕ್ತು. ನಿಜವಾಗ್ಲೂ ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಯಿತು ತುಂಬಾ.